ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಇದು ನಿಮ್ಮ SKTV Kannada, ನಾನು ಶಿವಕುಮಾರ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ವಿಶೇಷವಾದಂತಹ ದೇವಾಲಯವನ್ನು ತೋರಿಸ್ತೀನಿ. ಈ ದೇವಾಲಯ ಸಂಪೂರ್ಣವಾಗಿ ವೈಟ್ ಮಾರ್ಬಲ್ ಕಲ್ಲಲ್ಲಿ ನಿರ್ಮಾಣವಾದಂತಹ ದೇವಾಲಯ. ಇಲ್ಲಿನ ಒಂದೊಂದು ಕೆತ್ತನೆಗಳು ಸಹ ಅದ್ಭುತವಾಗಿ ನಯನ ಮನೋಹರವಾಗಿ ಇಲ್ಲಿ ಕೆತ್ತಲಾಗಿದೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಈ ದೇವಾಲಯದ ವಿಶೇಷ ಏನು ಅಂದ್ರೆ, ಇದು ಹಿಂದೂ ದೇವಾಲಯ ಅಲ್ಲ. ಇವತ್ತು ನಾನು ನಿಮ್ಗೆ ತೋರ್ಸಕ್ ಹೋಗ್ತಿರೋದು ಜೈನ ದೇವಾಲಯ. ಜೈನರ 23ನೇ ತೀರ್ಥಂಕರಾದಂತಹ ಪಾರ್ಶ್ವನಾಥರ ದೇವಾಲಯ. ಇದನ್ನ ಇಲ್ಲಿ pashwanatha dham ಅಂತೇಳಿ ಕರೀತಾರೆ. ಯಾವಾಗಲೂ ಸಹ ಪುರಾತನ ಹಿಂದೂ ದೇವಾಲಯಗಳನ್ನ ತೋರಿಸ್ತಾ ಇದ್ದ ಈತ ಇವತ್ತೇನಪ್ಪ ಜೈನ ದೇವಾಲಯವನ್ನ ತೋರಿಸ್ತಾನೆ ಅಂತೇಳಿ ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಭಾರತೀಯ ಪರಂಪರೆಯಲ್ಲಿ ಜೈನ ಧರ್ಮವು ಒಂದು. ಈ ನೆಲದಲ್ಲಿ ಹುಟ್ಟಿ ಇಲ್ಲಿ ಒಂದು ಸಂಸ್ಕೃತಿಯನ್ನ ಬೆಳೆಸಿರುವಂಥದ್ರಲ್ಲಿ ಜೈನ ಧರ್ಮವು ಒಂದು. ಹಾಗಾಗಿ ಇವತ್ತು ನಾನು ನಿಮಗೆ ಜೈನ ಧರ್ಮದ ಒಂದು ದೇವಾಲಯವನ್ನ ತೋರಿಸ್ತಾ ಇದ್ದೀನಿ. ಜೈನ ಧರ್ಮಕ್ಕೂ ನಮ್ಮ ಹಿಂದೂ ಧರ್ಮಕ್ಕೂ ಅವಿನಾಭಾವ ಸಂಬಂಧ ಅಂತ ಖಂಡಿತ ಇದೆ. ಶೈವ ದೇವಾಲಯಗಳ ಬಳಿ ನಾವು ಜೈನ ಧರ್ಮದ ತೀರ್ಥಂಕರನ್ನ ಅಥವಾ ಜೈನ ಧರ್ಮದ ಕೆಲ ಅನುಯಾಯಿಗಳು ಅಥವಾ ಗುರುಗಳ ಒಂದು ವಿಗ್ರಹಗಳನ್ನ ನಾವು ಸಹ ನೋಡ್ಬೋದು. ಹಾಗಾಗಿ ಹಿಂದೂ ಧರ್ಮಕ್ಕೂ ಮತ್ತು ಜೈನ ಧರ್ಮಕ್ಕೂ ಒಂದು ಸಂಬಂಧ ಇರೋದಂತೂ ಖಂಡಿತ ನಿಜ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಜೈನ ಧರ್ಮದ ಒಂದು ದೇವಾಲಯವನ್ನ ತೋರಿಸ್ತೀನಿ. ದೇವಾಲಯ ಇರೋದಾದ್ರೂ ಎಲ್ಲಿ, ಈ ದೇವಾಲಯದ ಮತ್ತಷ್ಟು ವಿಶೇಷತೆಗಳೇನು ಅನ್ನೋದನ್ನ ದೇವಾಲಯದ ಬಳಿ ಹೋಗಿ ನೋಡೋಣ ಬನ್ನಿ.
ನೋಡಿ, ದೇವಾಲಯದ ಒಂದು ಮುಖ್ಯ ದ್ವಾರದ ಕಾಂಪೌಂಡ್ ಯಾವ ರೀತಿ ನಮಗೆ ಕಾಣ್ತಿದೆ ಅಂತೇಳಿ. ಇದು ಸಂಪೂರ್ಣವಾಗಿ ವೈಟ್ ಮಾರ್ಬಲಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ದೇವಾಲಯ. ಮತ್ತು ಕಾಂಪೌಂಡ್ಗೂ ಸಹ ಅವರು ವೈಟ್ ಮಾರ್ಬಲ್ನೇ ಯೂಸ್ ಮಾಡಿದ್ದಾರೆ. ನೋಡಿ, ಅಲ್ಲಿನ ಒಂದು ಆನೆಯ ಕೆತ್ತನೆ ಎಷ್ಟು ಅದ್ಭುತವಾಗಿದೆ ಅಂತೇಳಿ. ಇಲ್ಲಿ ಒಂದೊಂದು ಕೆತ್ತನೆಗಳು ಸಹ ಅದ್ಭುತವಾಗಿದೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ನೋಡಿ, ಇದೇ ದೇವಾಲಯ. ನೋಡಿ, ಈಗಿನ ಶ್ರೀರಾಮ ದೇವಾಲಯ ಥರನೇ ಇದೆ. ಯಾಕಂದರೆ ಈ ಒಂದು ದೇವಾಲಯ ಸಂಪೂರ್ಣ ಉತ್ತರ ಭಾರತ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಸೌತ್ ಇಂಡಿಯನ್ ಶೈಲಿ ಇಲ್ಲ, ನಾರ್ತ್ ಇಂಡಿಯನ್ ಶೈಲಿ. ನೋಡಿ, ನೋಡೋದಕ್ಕೆ ತುಂಬ ಅದ್ಭುತವಾಗಿ ನಮಗೆ ಕಾಣುತ್ತೆ ಈ ಒಂದು ದೇವಾಲಯ. ಒಂದೊಂದು ಗೋಡೆಯಲ್ಲೂ ಸಹ ಅದ್ಭುತವಾದಂತಹ ಕೆತ್ತನೆಗಳು, ಅವರ ಒಂದು ದೇವರ ಕೆತ್ತನೆಗಳು, ಪ್ರಾಣಿಗಳ ಕೆತ್ತನೆಗಳು, ಕೆಲ ಒಂದು ಮನುಷ್ಯರ ಜೈನರ ಒಂದು ಯಕ್ಷಿಣಿಯರ ಕೆತ್ತನೆಗಳು ಸಹ ಈ ಗೋಡೆಗಳ ಮೇಲೆ ನಾವು ನೋಡ್ಬೋದು. ಇದನ್ನು ಈ ವಿಡಿಯೋದಲ್ಲಿ ನೋಡೋದಕ್ಕಿಂತ ಹತ್ರವಾಗಿ ಹೋಗಿ ನೋಡಿದ್ರೆ, ನಾವು ನೇರವಾಗಿ ಹೋಗಿ ನೋಡಿದ್ರೆ ತುಂಬ ಅದ್ಭುತವಾಗಿ ಕಾಣುತ್ತೆ ನಮಗೆ. ಒಂಥರ ಏನೋ ಖುಷಿ ಆಗುತ್ತೆ, ಆ ರೀತಿಯ ಕೆತ್ತಿದ್ದಾರೆ. ಪ್ರತಿಯೊಂದು ಸೂಕ್ಷ್ಮ ಕೆತ್ತನೆಗಳು ಸಹ ಅದ್ಭುತವಾಗಿದೆ. ಮತ್ತು ದೇವಾಲಯದ ಸುತ್ತ ಜೈನ ಯಕ್ಷಿಣಿಯರು ಹಾಗೂ ನಮ್ಮ ಹಿಂದೂ ದೇವರಾದಂತಹ ಸರಸ್ವತಿ ದೇವರ ಒಂದು ಕೆತ್ತನೆಗಳನ್ನು ಸಹ ನಾವು ಈ ಗೋಡೆ ಮೇಲೆ ನೋಡ್ಬೋದು. ತುಂಬ ಅದ್ಭುತವಾದಂತಹ ಒಂದು ಕೆತ್ತನೆಗಳಿವು.
ನೋಡಿ ದೇವಾಲಯ. ಇಲ್ಲಿ ಎಲ್ಲರೂ ಸಹ ಈ ದೇವಾಲಯಕ್ಕೆ ಭೇಟಿ ಕೊಡ್ಬೋದು, ಬರೀ ಜೈನರೇ ಮಾತ್ರ ಅಂತೇನಿಲ್ಲ. ಹೀಗೆ ಈ ದೇವಾಲಯದ ಒಂದು ಸೂಕ್ಷ್ಮ ಕೆತ್ತನೆಗಳು ನೋಡಿ ಹೇಗಿದೆ ಅಂತೇಳಿ. ಈ ಒಂದು ಸೂಕ್ಷ್ಮ ಕೆತ್ತನೆಗಳನ್ನ ನೋಡಿಕೊಂಡು ನಾವು ದೇವಾಲಯದ ಒಳಭಾಗ ನೋಡೋಣ ಬನ್ನಿ. ಅಲ್ಲೂ ಸಹ ಅದ್ಭುತವಾದಂತಹ ಒಂದು ಕೆತ್ತನೆಗಳನ್ನ ನಾವು ನೋಡ್ಬೋದು. ಹಾಗೆ ಒಂದು ದೇವಾಲಯದ ವಿಗ್ರಹ ಸಹ ನಾನು ತೋರಿಸ್ತೀನಿ ಬನ್ನಿ. ನೋಡಿ ದೇವರ ವಿಗ್ರಹ, ಪಾರ್ಶ್ವನಾಥರ ಒಂದು ವಿಗ್ರಹ ಅದು. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಪೂಜೆ ಮಾಡುವಂಥವ್ರು ಬ್ರಾಹ್ಮಣರು ಅನಿಸುತ್ತೆ. ಯಾಕಂದರೆ ಇಲ್ಲಿ ಪೂಜೆ ಮಾಡುವಂತಹ ಪೂಜಾರಿ ಇದ್ದಿದ್ದು ಸೇಮ್ ಬ್ರಾಹ್ಮಣರ ವೇಷದಲ್ಲಿದ್ದರು. ನಾನು ಮಾತಾಡ್ಸೋಕೆ ಹೋಗಲಿಲ್ಲ, ಬಟ್ ಬ್ರಾಹ್ಮಣ ವೇಷದಲ್ಲಿದ್ದರು. ಬ್ರಾಹ್ಮಣ ಅನಿಸುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇದು ಇಲ್ಲಿದ್ದಂತಹ ಒಂದು 3D painting ಸಖತ್ತಾಗಿತ್ತು. ಈ ಪೈಂಟಿಂಗು ಒಂದು ದೊಡ್ಡದಾಗಿ ಗೋಡೆ ಮೇಲೆ ನೇತಾಕಿದ್ದಾರೆ. ಜೈನ ಧರ್ಮಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನು ಹೇಳ್ಬೋದು ಇದು. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.